ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜ್ಯ ಯುವ ಸಂಘಗಳ ಒಕ್ಕೂಟ ಬೆಂಗಳೂರು ಶಾಖೆ ವಿಜಯಪುರ ಘಟಕ ಮುದ್ದೇಬಿಹಾಳ ತಾಲೂಕಾ ಘಟಕದ ವತಿಯಿಂದ ನೂತನ ಪದಾಧಿಕಾರಿಗಳ ನೇಮಕ ಹಾಗೂ ಫೆಬ್ರವರಿಯಲ್ಲಿ ಸ್ವಾಮಿ ವಿವೇಕಾನಂದರ ರಾಷ್ಟ್ರಮಟ್ಟದ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕುರಿತು ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿ ನೇತೃತ್ವದಲ್ಲಿ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನೂತನವಾಗಿ ತಾಲೂಕಾ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು. ಈ ವೇಳೆ ಫೆಬ್ರವರಿಯಲ್ಲಿ ನಡೆಯುವ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿಯನ್ನು 31 ರಾಜ್ಯದ ಜನರಿಗೆ ಪ್ರಶಸ್ತಿ ನೀಡಿ ಗೌರವಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನು ಈ ವೇಳೆ ಮುದ್ದೇಬಿಹಾಳ ತಾಲೂಕಿಗೆ ನೂತನ ಘಟಕದ ಗೌರವ ಅಧ್ಯಕ್ಷರಾಗಿ ಚಂದ್ರು ಕರೇಕಲ್, ವೀರೇಶ್ ಗುರುಮಠ ತಾಲೂಕು ಅಧ್ಯಕ್ಷರಾಗಿ ಅಪ್ಪಗೌಡ ಪಾಟೀಲ್, ಉಪಾಧ್ಯಕ್ಷರಾಗಿ ರಾಜುಗೌಡ ತುಂಬಿಗೆ, ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಹಿರೇಮಠ ಖಜಾಂಚಿ, ಪ್ರಶಾಂತ್ ಕಾಳೆ ಸಹ ಕಾರ್ಯದರ್ಶಿ, ರುದ್ರೇಶ್ ಮುರಾಳ್ ಸದಸ್ಯರು, ರಫೀಕ್ ಶಿರೋಳ್ ಮಾಧ್ಯಮ ಪ್ರತಿನಿಧಿ, ಮಹಬೂಬ್ ಮುಲ್ಲಾ ಹಿರೇಮುರಾಳ್ ಸದಸ್ಯರು, ಸಿದ್ದಯ್ಯ ಮಠ ಅರಸನಾಳ, ಮಹಾಂತೇಶ್ ಬಿಜ್ಜೂರ, ಮಲ್ಲು ಹುಡೇದ್, ಬಸ್ಸು ಗಂಜಿಯಾಳ, ಮಾಂತು ಕಣ್ಣೂರ್, ದಾನಾಯಸ್ವಾಮಿ ಹಿರೇಮಠ ಜಿಲ್ಲಾ ಅಧ್ಯಕ್ಷರು, ಕಿರಣಗೌಡ ಪಾಟೀಲ್, ಮಹಾಂತಗೌಡ ಎಸ್ ಬಿರಾದಾರ್, ರಾಜು ವಾಲಿಕಾರ ಸೇರಿದಂತೆ ಇನ್ನು ಜಾನಪದ ಯುವ ಬ್ರಿಗೇಡ್ಗೆ ತಾಲೂಕಾ ಅಧ್ಯಕ್ಷರಾಗಿ ಮುತ್ತು ಚಲವಾದಿ, ರಾಹುಲ್ ಪಿರಂಗಿ, ವಿಜಯ್ ಬಡಿಗೇರ್, ಸಂಗಮೇಶ್, ಧೀರಜ್ ಹಳ್ಳೂರ, ಬಸವರಾಜ್ ಮಾಲಿಂಗ್ಪುರ್, ವೀರೇಶ್ ಆದಿಮನಿ, ಅನಿಲ್ ರಾಠೋಡ್, ಮಹೇಶ್ ಹರ್ಜನ್, ಹೇಮಂತ್ ವಡವಡಗಿ, ಮಹೇಶ್ ತಳವಾರ್, ಬಸವರಾಜ್ ಹೊಕ್ರಾನಿ ಸೇರಿದಂತೆ ಪದಾಧಿಕಾರಿಗಳನ್ನು ನೇಮಕ ಮಾಡಿದರು. ಅದರಂತೆ ಮಹಿಳಾ ಘಟಕದ ಕನ್ನಡ ಜಾನಪದ ಪರಿಷತ್ಗೆ ತಾಲೂಕಾ ಅಧ್ಯಕ್ಷರಾಗಿ ದೀಪಾ ರತ್ನಶ್ರೀ, ಉಪಾಧ್ಯಕ್ಷರಾಗಿ ಸುಮಿತ್ರಾ, ಶಾಂತಾ, ನಿರ್ಮಲಾ ಹಾಗೂ ಎಂಎಸ್ ಹಿರೇಮಠ, ಈರಮ್ಮ, ನದಾಬ್, ಶೈಲಾ, ನಾಗಮ್ಮ, ನಿತೀಶ, ಶಾರದಾ ಬಿದ್ರುಕುಂದಿ, ನೇತ್ರ ವಡವಡಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ಪ್ರಾಸ್ತಾವಿಕವಾಗಿ ಜಿಲ್ಲಾ ಅಧ್ಯಕ್ಷರಾದ ಪುಂಡ್ಲಿಕ್ ಮುರಾಳ್ ಮಾತನಾಡಿದರು. ಈ ವೇಳೆ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ಅಣೆಕಟ್ಟು ಕಟ್ಟಬೇಕು. ಆ ಅಣೆಕಟ್ಟುಗಳನ್ನ ಇಂಥ ಯುವಕ ಸಂಘಗಳು, ಒಕ್ಕೂಟಗಳು, ಪರಿಷತ್ತುಗಳು, ಇಂಥ ಯುವ ಬ್ರಿಗೇಡ್ಗಳ ಮೂಲಕ ಅದನ್ನು ರಾಷ್ಟ್ರ ನಿರ್ಮಾಣದ ಚಟುವಟಿಕೆಗಳು ತೊಡಗಿಸ್ಕೊಳ್ಳಿಕ್ಕೋಸ್ಕರ ಸಾಮಾಜಿಕ ಪಿಡುಗುಗಳನ್ನು ದೂರ ಮಾಡಲಿಕ್ಕೆ ಇಂತಹ ಚಟುವಟಿಕೆಗಳು ಅಗತ್ಯ ಮತ್ತು ಅವಶ್ಯಕ. ಸ್ವಾಮಿ ವಿವೇಕಾನಂದರ ಜನ್ಮದಿನ ಭಾಳ ಹತ್ರ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ರಾಜ್ಯ ರಾಷ್ಟ್ರ ವ್ಯಾಪ್ತಿಯಲ್ಲಿ ಅವರ ಜನ್ಮದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ಭಾಳ ವಿಶೇಷವಾಗಿ ಮೊದಲು ನಾನು ಯುವ ಒಕ್ಕೂಟದ ತಾಲೂಕು ಅಧ್ಯಕ್ಷರ ಯುವ ಒಕ್ಕೂಟದ ಬಗ್ಗೆ ಮಾತಾಡ್ತೀನಿ. ಯುವ ಒಕ್ಕೂಟ ಈಗಾಗಲೇ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ನಮ್ಮದು ಯುವ ಒಕ್ಕೂಟ ಇಲ್ಲ, ಬರೀ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕ ರಾಜ್ಯ ಯುವ ಒಕ್ಕೂಟ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಾಲೂಕು ಹಂತಗಳಲ್ಲಿ ನಡೀತಿರ್ತಕ್ಕಂಥ ಯುವ ಒಕ್ಕೂಟ ಇದೆ. ಯುವ ಒಕ್ಕೂಟ ಸರ್ಕಾರ ಮತ್ತು ಯುವಕ ಸಂಘಗಳ ಮಧ್ಯೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸುತ್ತೆ. ತಾವು ತಾಲೂಕು ಅಧ್ಯಕ್ಷರಾದ ಮೇಲೆ ವಿವೇಕಾನಂದ ಜಯಂತಿನ ಆಚರಿಸೋದ್ರ ಜೊತೆಗೆ ಸ್ವಾಮಿ ವಿವೇಕಾನಂದ ರಾಷ್ಟ್ರೀಯ ಸದ್ಭಾವನಾ ಪ್ರಶಸ್ತಿಗಳನ್ನ ಕರ್ನಾಟಕದಿಂದ ಹೊರಗಡೆ ಇರ್ತಕ್ಕಂಥ ಜಿಲ್ಲೆ ರಾಜ್ಯಗಳಿಗೂ ಸಹ ವಿಸ್ತರಿಸ್ತಾ ಇದ್ದೀವಿ. ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ತಮಿಳುನಾಡು, ಕೇರಳ ರಾಜ್ಯಗಳಿಗೂ ಸಹ ಈ ಪ್ರಶಸ್ತಿಗಳನ್ನು ಕೊಡೋದ್ರ ಜೊತೆಗೆ ಕರ್ನಾಟಕದ 31 ಜಿಲ್ಲೆಯ ಸಾಧಕರಿಗೆ 2 ಯುವಕ ಸಂಘ ಯುವತಿ ಮಂಡಳಿಗೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಈ ಸತಿ ಕೊಡ್ತಿದ್ವಿ. ಮುಂಚೆ ಬರೀ ರಾಜ್ಯ ಮಟ್ಟದ ಕೊಡ್ತಿದ್ವಿ, ಈಗ ಬೇರೆ ರಾಜ್ಯಗಳು ಸೇರ್ಪಡೆ ಆದ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಕೊಡ್ತಾ ಇದ್ವಿ. ಇದಕ್ಕೆ ಉದ್ಘಾಟನೆಗೆ ಮಾನ್ಯ ಸಚಿವರಾದಂಥ ಶಿವರಾಜ್ ತಂಗಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಬರ್ತಾರೆ. ಹಾಗೂ ರಾಷ್ಟ್ರದ ಪ್ರಸಿದ್ಧ ಗಾಯಕರು ಹಾಗೂ ಚಲನಚಿತ್ರ ನಟರು ಆದಂಥ ಗುರುರಾಜ್ ಹೊಸಕೋಟೆ ಅವರು ಈ ಕಾರ್ಯಕ್ರಮದ ನೇತೃತ್ವ ವಹಿಸ್ತಾರೆ. ಪ್ರಶಸ್ತಿ ಪ್ರದಾನ ಮಾಡಲು ಕನ್ನಡದಲ್ಲಿ ಮೊದಲು ತೀರ್ಪು ಕೊಟ್ಟಂಥ ನಿವೃತ್ತ ನ್ಯಾಯಾಧೀಶರಾದಂಥ ಅರಳಿ ನಾಗರಾಜ್ ಅವರು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ರಾಜ್ಯ ಉಪನಿರ್ದೇಶಕರಾದಂಥ ರಮೇಶ್ ಅವರು, ನೆಹರು ಯುವ ಕೇಂದ್ರದ ರಾಜ್ಯ ಡೈರೆಕ್ಟರ್ ಆದಂಥ ಅಶೋಕ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ಜೊತೆಗೆ ಬಹುತೇಕ ವಿಶ್ವವಿದ್ಯಾಲಯದ ಕುಲಸಚಿವರುಗಳು ಹಾಗೂ ಗಣ್ಯರು ಈ ಕಾರ್ಯಕ್ರಮದಲ್ಲಿ, ಮತ್ತು ಈಗ ತಾನೇ ಜನಪದ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಂಥ ಜ್ಯೋತಿರ್ಲಿಂಗ ವನಕಟ್ಟಿ ಅವರನ್ನು ಸಹ ನಾವು ಗೌರವಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಈ ವಿಶೇಷವಾಗಿ ಈ ಸತಿ ಏನಪ್ಪ ಅಂದರೆ ನಮ್ಮ ರಾಜ್ಯದವರಲ್ಲದೆ ಹೊರಗಡೆ ರಾಜ್ಯದವರು ಕೊಡೋದ್ರ ಜೊತೆಗೆ ಹೊಸ ಹೊಸ ಆಯಾಮಗಳಲ್ಲಿ ಯುವಕ ಸಂಘಗಳು ಹೇಗೆ ನಾವು ಹುಟ್ಟಾಕ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸಂಕಿರಣ ಸಹ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದರ ಜೊತೆಗೆ ಯುವಕ ಸಂಘಗಳಿಗೆ ಗಟ್ಟಿಯಾಗಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಯುವ ನೀತಿ ಏನೋ ಆಗಿತ್ತು, ಯುವ ನೀತಿ ನಿಂತೋಗಿದೆ, ಅದು ಸ್ಥಗಿತವಾಗಿದೆ. ಕಳೆದ ಸರ್ಕಾರ ಮಾಡಿದಕ್ಕೋಸ್ಕರ ಈ ಸರ್ಕಾರ ಏನು ಮಾಡ್ತಾ ಇಲ್ಲ, ಅದನ್ನು ಮತ್ತೆ ಅದನ್ನು ಇಂಪ್ಲಿಮೆಂಟೇಷನ್ ಕಮಿಟಿ ಮಾಡಿ ಮತ್ತು ಅದನ್ನು ಮುಂದುವರಿಸಿದ್ರೆ ಖಂಡಿತವಾಗ್ಲೂ ಯುವ ನೀತಿಗೆ ಒಂದು ಯುವಕರಿಗೊಂದು ಚಾಲನೆ ಸಿಗುತ್ತೆ ಅಂತ ನಾನಂತೂ ಹೇಳ್ತಾ, ಏನು ರಾಜ್ಯ ಮಟ್ಟದಲ್ಲಿ ಯುವಜನ ಮೇಳಗಳು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ ನಿಂತೋಗಿದೆ, ಆ ಯುವಜನ ಮೇಳಗಳು ಮತ್ತೆ ಬರಬೇಕು. ರಾಜ್ಯಗಳಲ್ಲಿ ಯುವಜನ ಮೇಳಗಳು ನಡಿಬೇಕು, ಯುವ ಸಂಪರ್ಕ ಸಭೆಗಳು ನಡಿಬೇಕು, ಯುವಜನ ಉತ್ಸವಗಳು ನಡಿಬೇಕು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಮುಂಚೆ ಯುವಕ ಸಂಘಗಳಿಗೆ ಗ್ರ್ಯಾಂಟ್ ಕೊಡ್ತಾಯಿತ್ತು ಸರ್ಕಾರ, ಅದನ್ನು ಮತ್ತೆ ಕೊಡಬೇಕು ಗ್ರ್ಯಾಂಟು. ಮತ್ತು ಪ್ಲೇಗ್ರೌಂಡ್ ಡೆವಲಪ್ಮೆಂಟ್ಗೆ ಗ್ರ್ಯಾಂಟ್ ಕೊಡ್ತಾಯಿತ್ತು, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ಸ್ ಗ್ರ್ಯಾಂಟ್ ಕೊಡ್ತಾಯಿತ್ತು, ಅದನ್ನೆಲ್ಲ ಮತ್ತೆ ಮಾಡಬೇಕು ಅಂತ ಸರ್ಕಾರದ ಮೇಲೆ ಒತ್ತಡ ಹೇಳ್ತಾ ಈ ಕಾರ್ಯಕ್ರಮ ಭಾಳ ವಿಶೇಷವಾಗಿ ಈ ವರ್ಷ ಆಚರಣೆ ಮಾಡ್ತಿದ್ವಿ. ಭಾಳಷ್ಟು ಜನ ಗಣ್ಯರು, ಗಣ್ಯಾತಿ ಗಣ್ಯರು ಮತ್ತು ಚಲನಚಿತ್ರ ಮತ್ತು ಬೇರೆ ಕಿರು ನಟರೆಲ್ಲ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ತಾವೆಲ್ಲ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಸ್ವಾಮಿ ವಿವೇಕಾನಂದ ಜಯಂತಿ ಜೊತೆ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ನೀಡ್ತಾ ಬಂದಿದ್ದೇವೆ. ಅದನ್ನು ಇವತ್ತಿನ ದಿನ ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ತಾಲೂಕಿನಲ್ಲಿ ಮಹಿಳಾ ಘಟಕವನ್ನು ಒಂದು ಕನ್ನಡ ಜಾನಪದ ಪರಿಷತ್ತಿನ ಮಹಿಳಾ ಘಟಕವನ್ನು ಪ್ರಾರಂಭ ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ಎಲ್ಲ ತಾಯಂದಿರು ಸಹೋದರರು ಬಂದಿದ್ರಿ. ಅದನ್ನು ಇವತ್ತಿನ ದಿನದಲ್ಲಿ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಗಳನ್ನು ಇವತ್ತಿನ ದಿನ ರಾಜ್ಯಾಧ್ಯಕ್ಷರು ಆಯ್ಕೆ ಮಾಡ್ತಾರೆ. ಅದೇ ರೀತಿಯಾಗಿ ಕನ್ನಡ ಜಾನಪದ ಪರಿಷತ್ತಿನ ಯುವ ಬ್ರಿಗೇಡ್ ಅದನ್ನು ಇವತ್ತಿನ ದಿನದ ಕಾರ್ಯಾರಂಭ ನಾವು ಇಲ್ಲಿ ಮಾಡ್ತೀವಿ. ಎಲ್ಲ ಕಡೆ ರಾಜ್ಯಾದ್ಯಂತ ಆಗಿದೆ. ನಮ್ಮ ತಾಲೂಕಿನಲ್ಲಿ ಯುವ ಬ್ರಿಗೇಡ್ ಇದೇ ಪ್ರಥಮವಾಗಿ ನಾವು ಮಾಡ್ತಾ ಇದ್ದೀವಿ. ಅದನ್ನು ಸಹ ಬಾಲಾಜಿ ಸರ್ ಅವರಿಗೆ ಪದಪತ್ರ ನೀಡುವುದರೊಂದಿಗೆ ಅವರನ್ನು ಕೂಡ ಇವತ್ತಿನ ದಿನದಲ್ಲಿ ಆಯ್ಕೆ ಮಾಡಿ ಪ್ರೆಸ್ ಮುಖಾಂತರ ತಿಳಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ತಾಲೂಕಾ ಬಾಡಿಯನ್ನು 2 ವರ್ಷದ ಅವಧಿಯಲ್ಲಿ ಶ್ರೀ ಮಹಾಂತೇಶ್ ಬೂದಿಯಾಳಮಠ ಅವರಿದ್ದರು. ಅವರು 2 ವರ್ಷ ಅಧಿಕಾರ ಮುಗಿದ ನಂತರ ಈ ವರ್ಷ 25-26ನೇ ಸಾಲಿನಲ್ಲಿ ಹೊಸ ಅಧ್ಯಕ್ಷರನ್ನು ಘೋಷಣೆ ಮಾಡಬೇಕಾಗಿತ್ತು. ನಿನ್ನೆ ದಿನ ಮೀಟಿಂಗ್ ಕರೆದು ಅದನ್ನು ಫೈನಲ್ ಮಾಡಿದ್ದಾರೆ. ಅದನ್ನು ಸರ್ ಈಗ ಅವರ ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ. ಇದರ ಜೊತೆಗೆ ನಮ್ಮ ರಾಷ್ಟ್ರಮಟ್ಟದ ಪ್ರಶಸ್ತಿ ಪ್ರದಾನ.